ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದ ಸಂಪ್ರದಾಯದ ಪ್ರಕಾರ, ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ಹಬ್ಬ ಭಾರತದ ದೊಡ್ಡ ಹಬ್ಬ. ಎಲ್ಲ ಕಡೆ ಯುಗಾದಿ ಹಬ್ಬವನ್ನು ಆಚರಿಸ್ತಿದ್ದಾರೆ. ಶತಶತಮಾನಗಳಿಂದಲೂ ಕೂಡ ಯುಗಾದಿ ಹಬ್ಬ ಬರ್ತಾ ಇದೆ, ಯುಗಾದಿ ಹಬ್ಬ ಹೋಗ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬುದ್ಧ ಒಂದು ಮಾತು ಹೇಳ್ತಾನೆ, ಆಸೆಯೇ ದುಃಖಕ್ಕೆ ಮೂಲ, ಆಸೆಗಳಿಗೆ ಮಿತಿ ಇಲ್ಲ. ಸೊ ನಾವು ಆಸೆಗಳಿಂದ ದುಃಖವನ್ನು ಪಟ್ಕೊಳ್ತೀವಿ, ದುಃಖದಿಂದ ಸಂಕಟ ಎಲ್ಲವನ್ನು ನಮ್ಮ ಜೀವನದಲ್ಲಿ ನಾವು ಅನುಭವಿಸ್ತಾ ಇದ್ದೇವೆ. ನನ್ನ ಪ್ರಕಾರ ಈ ಯುಗಾದಿ ಹಬ್ಬ ಮನುಷ್ಯನ ಜೀವನದಲ್ಲಿ ಆಸೆಗಳನ್ನು, ದುಃಖಗಳನ್ನು, ಕಷ್ಟದ ಸಂಕೋಲೆಗಳನ್ನು ತೊಡೆದು ಹಾಕುವ ದಿನ. ಬೇವು ಬೆಲ್ಲವನ್ನು ಮಿಶ್ರಣ ಮಾಡಿ ಕಹಿಯನ್ನು ಮರೆತು ಸಿಹಿಯನ್ನು ಬಾಳಿನಲ್ಲಿ ನಾವೆಲ್ಲ ತಂದುಕೊಂಡು ಯುಗಾದಿ ಹಬ್ಬವನ್ನು ಆಚರಣೆ ಮಾಡುವ ಈ ಒಂದು ಸಂತಸದ ದಿನ. ನಾವೆಲ್ಲ ನೋಡಿದ್ದೇವೆ, ಜನವರಿ ಫೆಬ್ರವರಿ ಬಂತು ಅಂತೇಳಿದ್ರೆ ಮರವೆಲ್ಲ ತನ್ನ ಎಲೆಗಳನ್ನೆಲ್ಲ ಉದುರಿಸ್ಕೊಂಡು ಮರ ಎಲ್ಲ ಬೋಳು ಬೋಳಾಗಿರುತ್ತೆ. ಸೊ ಆ ಒಂದು ದಿನಗಳನ್ನು ನೆನೆಸ್ಕೊಡ್ಬೇಕು. ಅದಕ್ಕೆ ವಿರುದ್ಧವಾಗಿ ಯುಗಾದಿ ಹಬ್ಬ ಬಂತೆಂದರೆ ಎಲ್ಲ ಮರಗಳು ತನ್ನ ಎಲೆಗಳನ್ನೆಲ್ಲ ಚಿಗುರಿಸ್ಕೊಂಡು ಹೂವನ್ನು ಬಿಟ್ಟುಕೊಂಡು ಪ್ರಕೃತಿ ಸೌಂದರ್ಯವನ್ನು ಹೆಚ್ಚು ಮಾಡ್ತಾ ಇದೆ. ಜೊತೆಗೆ ವಸಂತ ಕಾಲದಲ್ಲಿ ಕೋಗಿಲೆ ಹಾಡ್ತಾ ಇದೆ, ಮರಗಳು ಚಿಗುರ್ತಾ ಇದೆ. ಈ ಯುಗಾದಿ ಹಬ್ಬನ ಸ್ವಾಗತ ಮಾಡಲಿಕ್ಕೆ ಪ್ರಕೃತಿಯ ಸೌಂದರ್ಯವೇ ಸಿದ್ಧವಾಗಿ ನಿಂತಿದೆ. ತನ್ನೆಲ್ಲ ಯಾವುದೇ ಭೇದ ಭಾವ, ಜಾತಿ ರಹಿತವಾಗಿ ಎಲ್ಲವೂ ಪ್ರಕೃತಿ ಎಲ್ಲ ಕೂಡ ಯುಗಾದಿ ಹಬ್ಬವನ್ನು ಬಹಳ ಸಂತೋಷದಿಂದ ಸ್ವಾಗತ ಮಾಡ್ತಾ ಆಚರಣೆ ಮಾಡ್ತಾ ಇದ್ದೇವೆ. ನಾವ್ಯಾಕೆ ನಮ್ಮಲ್ಲಿರುವ ದುಃಖಗಳನ್ನು ಕಳೆದು ಎಲ್ಲರೊಡನೆ ಬೆರೆತು ಪ್ರೀತಿ, ಸಂತೋಷ, ವಿಶ್ವಾಸದಿಂದ ಎಲ್ಲರೊಡಗೂಡಿ ನಾವೆಲ್ಲ ಒಂದಾಗಿ ಈ ದೊಡ್ಡ ಹಬ್ಬ ಯುಗಾದಿ ಹಬ್ಬವನ್ನು ಜೋರಾಗಿ ಭರ್ಜರಿಯಾಗಿ ಆಚರಿಸೋಣ ಅಂತ ಹೇಳ್ತಾ ಸರ್ವರಿಗೂ ಮತ್ತೊಮ್ಮೆ ನಾನು ಯುಗಾದಿ ಹಬ್ಬವನ್ನು ಸ್ವಾಗತ ಮಾಡ್ತಾ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಕೂಡ ದೇವರು ಒಳ್ಳೆಯ ಆರೋಗ್ಯ, ಐಶ್ವರ್ಯ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಸರ್ವರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸರ್ವೋಜನ ಸುಖಿನೋ ಭವಂತು. ನಮಸ್ಕಾರ.